Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೀರ್ಘಶಾಂತನೂ ಪ್ರೀತಿಪೂರ್ಣನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಕೀರ್ತನೆಗಳು 138:8. ಯೆಹೋವನು ನನ್ನ ಕಾರ್ಯವನ್ನು ಸಿದ್ಧಿಗೆ ತರುವನು. ಈ ವಾಕ್ಯದಲ್ಲಿ ದೇವರೊಂದಿಗೆ ಇಟ್ಟುಕೊಂಡಿರುವ ಅನ್ಯೋನ್ಯತೆ ಮತ್ತು ಆತನಲ್ಲಿ ಇಟ್ಟಿದ್ದ ನಂಬಿಕೆ ಮತ್ತು ನಿರೀಕ್ಷೆಯ ವಿಷಯವಾಗಿ ಮಾಡಿದ ಒಬ್ಬ ಸಂತನ ಅರಿಕೆ ಇದಾಗಿದೆ. ನಮ್ಮ ಕ್ರೈಸ್ತ ಜೀವಿತದಲ್ಲಿ ಎಲ್ಲವೂ ತಪ್ಪಾಗಿ ಹೋಗುತ್ತಿರುವಾಗ ನಮ್ಮ ನಿರೀಕ್ಷೆ, ನಮ್ಮ ಪ್ರಾರ್ಥನೆ, ಆಶೆ ಅಥವಾ ನಮ್ಮ ಪರಿಶುದ್ಧತೆ ಉನ್ನತ ಪರಲೋಕದ ಕರೆಯುವಿಕೆಗೆ ವಿರೋಧವಾಗಿ ವಿಷಯಗಳು ಜರುಗುತ್ತಿರುವಾಗ ನಮ್ಮ ಹೇಳಿಕೆಯು ಏನಾಗಿರಬೇಕು? ಯೆಹೋವನು ನನ್ನ ಕಾರ್ಯವನ್ನು ಸಿದ್ಧಿಗೆ ತರುವನು ಎಂಬುದಾಗಿರಬೇಕು. ನಿನ್ನ ದೇಹವು ಕಾಯಿಲೆಯಿಂದ ಬಾಧಿಸಲ್ಪಟ್ಟು ನೀನು ಬಲವಿಲ್ಲದವನಾಗಿರುವಾಗ, ನಿನ್ನ ಲೌಕಿಕ ಅವಶ್ಯಕತೆಗಳು ಪೂರೈಸಲ್ಪಡದೇ ಇರುವಾಗ, ಜನರು ನಿನ್ನ ಸೇವೆಯ ವಿರುದ್ಧವಾಗಿ ಮಾತಾಡಿ ನಿನ್ನ ಪವಿತ್ರ ಜೀವಿತದ ಬಗ್ಗೆ ಸಂದೇಹಪಟ್ಟಾಗ, ದೇವರ ವಾಗ್ದಾನಗಳಲ್ಲಿರುವ ನಿನ್ನ ವಿಶ್ವಾಸದ ಮೇಲೆ ಸೈತಾನನು ದಾಳಿ ಮಾಡಿದಾಗ, ಯೆಹೋವನು ನನ್ನ ಕಾರ್ಯವನ್ನು ಸಿದ್ಧಿಗೆ ತರುವನು ಎಂಬುದಾಗಿ ಹೇಳಬೇಕು. ಕರ್ತನು ಆ ಜವಾಬ್ದಾರಿಯನ್ನು ಯಾರ ಮೇಲೂ ಹೊರಿಸುವುದಿಲ್ಲ, ಆದರೆ ತಾನೇ ಅದನ್ನು ಪೂರ್ಣಗೊಳಿಸುತ್ತಾರೆ. ಒಮ್ಮೆ ಅಬ್ರಹಾಮನು ಮತ್ತು ಇಸಾಕನು ಪ್ರಯಾಣವಾಗಿ ಹೋದರು. ಪ್ರಯಾಣದ ಉದ್ದೇಶ ಅಬ್ರಹಾಮನಿಗೆ ಮತ್ತು ಸರ್ವಶಕ್ತನಾದ ದೇವರಿಗೆ ಮಾತ್ರ ತಿಳಿದಿತ್ತು. ಇಸಾಕನು ಮುಗ್ಧನಾಗಿ ಯಜ್ಞಕ್ಕೆ ಬೇಕಾದ ಕುರಿ ಎಲ್ಲಿದೆ ಎಂಬುದಾಗಿ ತನ್ನ ತಂದೆಯನ್ನು ಕೇಳಿದನು. ಅಬ್ರಹಾಮನು ಅದನ್ನು ದೇವರು ಒದಗಿಸಿಕೊಡುತ್ತಾನೆ ಎಂದು ಉತ್ತರ ಕೊಟ್ಟನು. ನನ್ನ ಪ್ರೀತಿಯ ದೇವ ಜನರೇ, ನಿಮ್ಮ ಮಕ್ಕಳು ತಮ್ಮ ಸ್ನೇಹಿತರ ಸಮೃದ್ಧಿಯಾದ ಜೀವನ ಶೈಲಿಯನ್ನು ನೋಡಿ ನಿಮ್ಮ ಸ್ವಂತ ಪರಿಸ್ಥಿತಿಯ ಬಗ್ಗೆ ಪ್ರಶ್ನಿಸುತ್ತಾ ನಿಮ್ಮನ್ನು ತೊಂದರೆ ಪಡಿಸುವಾಗ ದೇವರು ಒದಗಿಸಿಕೊಡುತ್ತಾನೆಂದು ಅವರಿಗೆ ಹೇಳುವುದಕ್ಕೆ ನಿಮಗೆ ಸಾಧ್ಯವೋ? ನೀವು ಕಣ್ಣೀರಿನಿಂದ ಪ್ರಾರ್ಥನೆಗಳನ್ನು ಮತ್ತು ಉಪವಾಸಗಳನ್ನು ಮಾಡುತ್ತಿದ್ದರೂ ನೀವು ಕೇಳುವ ಎಲ್ಲ ವಿಷಯಗಳನ್ನು ದೇವರು ನಿಮಗೆ ಒಂದೇ ಸಾರಿಗೆ ಕೊಡದೇ ಇರಬಹುದು. ಯಾಕೆಂದರೆ ದೇವರು ನಿಮ್ಮ ನಂಬಿಕೆಯ ಜೀವಿತವನ್ನು ಬಲಪಡಿಸಲು ಇಚ್ಛಿಸುತ್ತಾರೆ.
ಅಬ್ರಹಾಮನು ಬೆಟ್ಟದ ಪೊದೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ಟಗರನ್ನು ಸ್ವತಃ ಕಣ್ಣುಗಳಿಂದ ನೋಡಿದನು. ಆತನು ಆ ಸ್ಥಳಕ್ಕೆ ಯೆಹೋವ ಯೀರೆ, ಅಂದರೆ ಯೆಹೋವನ ಬೆಟ್ಟದಲ್ಲಿ ಒದಗಿಸುವುದು ಎಂದು ಹೆಸರಿಟ್ಟನು. ಆದಿಕಾಂಡ 22:14. ನಿನಗೆ ಯಾವುದಾದರೂ ಅವಶ್ಯಕತೆ ಇದ್ದರೆ ಆ ಭಾರವನ್ನು ಕರ್ತನ ಮೇಲೆ ಹಾಕು. ಅದು ಚೀಯೋನ್ ಪರ್ವತದಲ್ಲಿ ಪೂರೈಸಲ್ಪಟ್ಟದ್ದಾಗಿ ಕಂಡುಬರುವುದು. ನಾವು ಕೇಳುವುದಕ್ಕಿಂತ ಮುಂಚೆಯೇ ನಮ್ಮ ಅವಶ್ಯಕತೆಯನ್ನು ತಿಳಿದಿರುವ ದೇವರು ನಮಗಿದ್ದಾರೆ. ನಿನ್ನ ಜೀವಿತದಲ್ಲಿ ಯಾವುದಾದರೂ ಆಶೀರ್ವಾದ ಬರಬಹುದೆಂಬ ನಿರೀಕ್ಷೆಯಿಂದ ತೆರೆದಿಟ್ಟಂತಹ ಬಾಗಿಲನ್ನು ಯಾರೋ ಮುಚ್ಚಿರಬಹುದು. ಆದರೆ ದೇವರು ಆಜ್ಞಾಪಿಸುವುದಾದರೆ ಅದು ತೆರೆಯಲ್ಪಡುತ್ತದೆ. ನಿನ್ನ ಪರಿಪೂರ್ಣತೆಗಾಗಿ ಏರ್ಪಡಿಸಿರುವ ಯಾವುದನ್ನೇ ಆದರೂ ಆತನು ಖಂಡಿತವಾಗಿ ನೆರವೇರಿಸದೆ ಬಿಡುವುದಿಲ್ಲ. ಫಿಲಿಪ್ಪಿ 1:16ರಲ್ಲಿ ಸಂತ ಪೌಲನು ಕೂಡ ನಮ್ಮಲ್ಲಿ ಈ ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸಿದಾತನು ಅದನ್ನು ನಡೆಸಿಕೊಂಡು ಕ್ರಿಸ್ತನು ಬರುವ ದಿನದೊಳಗಾಗಿ ಸಿದ್ಧತೆಗೆ ತರುವನೆಂದು ದೃಢಪಡಿಸಿದ್ದಾನೆ. ನಮ್ಮ ಮುಂದಿರುವ ದಿನಗಳಲ್ಲಿ ಕರ್ತನು ನಮ್ಮ ಕಾರ್ಯವನ್ನು ಸಿದ್ಧಿಗೆ ತರುವನೆಂಬ ಅರಿಕೆ ನಮ್ಮ ಬಾಯಿಗಳನ್ನು, ನಮ್ಮ ಮನಸ್ಸುಗಳನ್ನು, ನಮ್ಮ ಹೃದಯಗಳನ್ನು ಮತ್ತು ನಮ್ಮ ಮನೆಗಳನ್ನು, ನಮ್ಮ ಕುಟುಂಬಗಳನ್ನು ಬಿಟ್ಟು ಹೋಗದಿರಲಿ. ಆಮೇನ್.